ಹೋರಾಟ ಮಾಡತ್ತಾರು. ಅತಿ ಕೇವಲ ರೇಟ್ ಕೂಡ ಕಡಿಮೆ ಕೇಳ್ಯಾರ. ನಾವೀಗ ಬೆಳಗಾವಿ ಜಿಲ್ಲಾದಾಗ ಮೂರ್ ಸಾವಿರದ ಐದ್ನೂರು ರೂಪಾಯಿ ಅಡ್ವಾನ್ಸ್ ಕೊಟ್ಟು ಚಾಲೂ ಮಾಡ್ಬೇಕಂತೇಳಿ ಸುಮಾರು ತಿಂಗಳಿಂದ ಹೋರಾಟ ಮಾಡತ್ತು. ಉಡಾಪೆ ಮಾಡಿ ಇಪ್ಪತ್ತು ತಾರೀಕು ಕಾರ್ಖಾನೆ ಚಾಲೂ ಮಾಡತ್ತಿರು. ನಮ್ಮ ಜಿಲ್ಲಾ ಉಸ್ತುವಾರಿ ಹಿಡ್ಕೊಂಡು ಎಲ್ಲಾ ಕಾರ್ಖಾನೆಗಳನ್ನ ಮೂವತ್ತು ಕಾರ್ಖಾನೆಗಳನ್ನೆಲ್ಲ ಬಂದ್ ಮಾಡಿಸಿದ್ವಿ. ಯಾಕಂದ್ರೆ ಮೂರ್ ಸಾವಿರದ ಐದ್ನೂರು ರೂಪಾಯಿ ಅಡ್ವಾನ್ಸ್ ಆಗಿ ಕೊಟ್ಟು ಕೊಟ್ಟು ಚಾಲೂ ಮಾಡ್ಬೇಕಂತೇಳಿ. ಇವ್ರು ಬರೇ ಪಾಪ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಕೊಡ್ರಿ ಅಂತೇಳಿ ಕೇಳತ್ತಾರ ಅವ್ರ. ಏನೇ ನೀವು ಎಚ್ ಎನ್ ಟಿ ಒಳಗ್ ಮೋಸ ಮಾಡತ್ತೀರಿ, ಅತಿ ಕೇವಲ ಬೆಲೆ ಕೇಳ್ಯಾರ. ಆದ್ರೂ ಇವ್ರ ರೈತರನ್ನ ಭಿಕ್ಷುಕರಂಗ ಬರೇ ಐವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಅಂತೇಳಿ ಇವತ್ತ ಇಪ್ಪತ್ತು ರೂಪಾಯಿ ಅಂತೇಳಿ ರೈತರನ್ನ ಇವತ್ತು ಭಿಕ್ಷುಕರಿಗಿಂತ ಕೇವಲ ಆಗಿ ನೋಡತ್ತಾರೋ. ಆ ಕಾರಣಕ್ಕಾಗಿ ಈ ಭಾಗದ ರೈತರ ಇವತ್ ನಮ್ಮ ಜಿಯೋ ಜಿಯೋ ಅವ್ರು ಹೇಳ್ರ ನಾಲ್ಕು ಸಾವಿರ ರೂಪಾಯಿ ಎಚ್ ಎನ್ ಟಿ ಆಗಿತ್ತಿ, ನಾವ ಕಬ್ಬು ತಂದು ನಿಮ್ಗೆ ರೈತರಿಗೆ ಕೊಟ್ಟು ಬಿಡ್ತು, ಆ ನಾಲ್ಕು ಸಾವಿರ ರೂಪಾಯಿ ಪೂರ್ತಿ ನಮಗ್ ಕೊಡು, ನಿಮ್ಮೇನು ಮಹಾರಾಷ್ಟ್ರ ಗ್ಯಾಂಗ್ ತಗೊಂಬಂದ್ರಿ ಎಲ್ಲ ವಾಪಸ್ ಕಳ್ಸತ್ ಹೇಳ್ರ. ಅದು ಕೂಡ ಒಪ್ಪ ಒಪ್ತಾ ಇಲ್ಲ ಅವ್ರು. ಯಾಕಂದ್ರ ಏನಾರೇ ಮಾಡಿ ರೈತರು ಮೋಸ ಮಾಡಿ ನಾವು ಶ್ರೀಮಂತರಾಗ್ಬೇಕು ಅನ್ನುವಂತ ಅವರಲ್ಲಿ ಉಡಾಪಿತನ ಐತಿ. ನಾಳೆ ಅವರಲ್ಲಿ ನಾವು belgavi ಜಿಲ್ಲಾದ ಕಾರ್ಖಾನೆ ಐತಿ ಅವ್ರದ್ದು ಕೂಡ ಪ್ಯಾರಿ, ಈಗಾಗಲೇ ಅದು ಒಂದು ಕಾರ್ಖಾನೆ ಪ್ರಾರಂಭ ಆಗೈತೆ. ಅಲ್ಲೂ ಕೂಡ ಅವರ ಈ ಎಚ್ ಎನ್ ಟಿ ಒಳಗೆ ಮೋಸ ಮಾಡತ್ತಾರ. ನಾವ್ ಇವತ್ತು ಎಲ್ಲಾರು ಇವ್ರ ಫೈನಲ್ ಆಕತಿ, ಇದೇ ಫೈನಲ್ ಅಲ್ಲಿ ಅನುಕೂಲ ಆಕೈತಿ ಅಂತ ತಿಳ್ಕೊಂಡಿದ್ದು. ನಾಳಿಂದ ನಾಳೆ ಅಲ್ಲೂ ಕೂಡ ರಾಮದುರ್ಗ ಏನ ಪ್ಯಾರಿ ಫ್ಯಾಕ್ಟ್ರಿ ಐತಿ ಅದನ್ನು ಕೂಡ ಬಂದ್ ಮಾಡ್ತು. ಯೋಗ್ಯವಾದ ರೇಟನ್ನು ಇವ್ರು ಘೋಷಣೆ ಮಾಡ್ಬೇಕಿಲ್ಲ ಅಂದ್ರೆ ಎಚ್ ಎನ್ ಟಿ ರೈತರು ತಂದು ಕೊಡ್ತಾರೋ ಅದ್ರೊಳಗೆ ನಾಲ್ಕು ಸಾವಿರ ರೂಪಾಯಿದಾಗ ಅದನ್ನ ಕೊಡ್ತಕ್ಕಂಥ ಕೆಲಸ ಮಾಡ್ಬೇಕು. ಇವತ್ತ ಕಾರ್ಖಾನೆಯವರ ಅರ್ಥ ಮಾಡ್ಕೋ, ರೈತರು ಭಿಕ್ಷುಕ್ರಲ್ಲ. ನಾವ ಇವತ್ ಮಹಾರಾಷ್ಟ್ರದವ್ರ ಇಲ್ಲೇ ನಮ್ಮ ಇವತ್ ರಾಯಬಾಗ್ ತಾಲೂಕದಾಗ ಚಿಕ್ಕೋಡಿ ತಾಲೂಕದಾಗ ಬಂದ ನಾ ಮೂರ್ ಸಾವಿರದ ನಾಲ್ಕುನೂರ ಹತ್ತು ರೂಪಾಯಿ ರೈತರಿಗೆ ಕಬ್ಬಿನ ಬಿಲ್ ಕೊಡ್ತು ಅಂತೇಳಿ ಘೋಷಣೆ ಮಾಡಿ ನಮ್ ಕೈ ಮುಗಿದ ಕಬ್ಬು ಕಳ್ಸಿರಪ್ಪ ಅಂತೇಳಿ ಹೇಳುವಂತ ವಿನಂತಿ ಮಾಡ್ಕೊಂಡ್ರ ಅವ್ರು ಶಾಲ್ ಹಾಕಿ ಕಳ್ಸಿದ್ವಿ. ಇವತ್ತು ನಾವು ಸನ್ಮಾನ ಮಾಡಿ, ಯಾಕಂದ್ರ ಒಂದು ನೂರು ಕಿಲೋಮೀಟರ್ ಕಬ್ಬು ಹೋದ್ ನಮಗ ಮೂರ್ ಸಾವಿರದ ನಾಲ್ಕುನೂರ ಹತ್ತು ರೂಪಾಯಿ ಕೊಡ್ತಾರೆ, ಇದು ಅಡ್ವಾನ್ಸ್. ಮತ್ತೆ ಎರಡ್ನೂರು ಜಾಸ್ತಿ ಆದ್ರೂ ಕೂಡ ಕೊಡ್ತು ಹೋತಾರ. ಇವ್ರಿಗೆ ಯಾಕೆ ಸಾಲುದಿಲ್ಲ? ಕರ್ನಾಟಕ ಕಬ್ಬು ಅವ್ರು ಒಯ್ತಾರ, ಇದು ಹೆಂಗ್ ರಿಕವರಿ ಸಾಲ್ತೈತೆ ಅವ್ರಿಗೆ? ಇವ್ರು ಎಲ್ಲಾರು ಕಾರ್ಖಾನೆ ಮಾಲೀಕರದ ಪದ್ಧತಿ ಏನಪ್ಪಾ ಅಂತಂದ್ರ ಇವ್ರು ರೈತರು ಮುಗ್ಧದಾರು, ಇವ್ರನ್ನ ಲೂಟಿ ಮಾಡಿ ನಾವು ಶ್ರೀಮಂತರಾಗುದು, ಎಮ್ ಎಲ್ ಎ ಆಗುದು, ಮಂತ್ರಿ ಆಗುದು, ಮತ್ತೊಂದು ಕಾರ್ಖಾನೆ ಕಟ್ಟುದು ಅಂತ ಇವ್ರದ ದರಿದ್ರ ಪದ್ಧತಿ ಐತಿ. ಇದು ಬದಲಾವಣೆ ಆಗ್ಬೇಕು. ನಾವು ಕೂಡ ರೈತರ ಜಾಗೃತ ಆಗಿದ್ದು. ಈ ರಾಜ್ಯದ ಮುಖ್ಯಮಂತ್ರಿ ನಾಳೆ ಬೆಳಗಾವಿಗೆ ಬರತ್ತೀರಿ, ಕಿತ್ತೂರೋತ್ಸವಕ್ಕೆ ಬರತ್ತಿದ್ರಿ, ಕಬ್ಬು ಬೆಳೆಗಾರ ಗಂಭೀರವಾಗಿ ಚಿಂತನೆ ಮಾಡ್ಬೇಕ. ಯಾಕಂದ್ರೆ ಇದು ಹಗುರವಾಗಿ ತಿಳ್ಕೊಬಾರ್ದು. ಸರ್ಕಾರಕ್ಕ ಅರವತ್ ಎಪ್ಪತ್ ಸಾವಿರ ಕೋಟಿ ಟ್ಯಾಕ್ಸ್ ಲಾಭ ಆಕತಿ. ಇಲ್ಲಿ ಕಾರ್ಖಾನೆ ಅವ್ರು ಲೂಟಿ ಮಾಡತ್ತಾರು. ಒಂದು ತೊಲಿ ಬಂಗಾರ ಇವತ್ತ ಒಂದ್ ಲಕ್ಷ ಮೂವತ್ ಸಾವಿರ ಆಗೈತಿ. ನಮ್ಮ ಮಕ್ಕಳ ಮದುವೆ ಹೆಂಗ್ ಮಾಡ್ಬೇಕು ನಾವ? ಒಂದ್ ಲಕ್ಷ ಮೂವತ್ ಸಾವಿರ ಇವತ್ತು ಎರಡು ತೊಲಿ ತಗೊಂಡ್ರೆ ಮೂರ್ ಲಕ್ಷ ಹೋತ. ಇವ್ರು ಮೂರ್ ಸಾವಿರ ರೂಪಾಯಿ ಕಬ್ಬಿನ ಬಿಲ್ಲ ಮೂರ್ ಸಾವಿರದ ಎರಡ್ನೂರ ಇವತ್ತು ಎದಕ್ ಸಾಲ್ತೈತೆ? ಅದಕ್ಕಾಗಿ ಇವತ್ತು ರಾಜ್ಯ ಸರ್ಕಾರ ಗಂಭೀರವಾಗಿ ಚಿಂತನೆ ಮಾಡ್ಬೇಕು. ಕಾರ್ಖಾನೆ ಮಾಲೀಕರನ್ನು ಭಿಕ್ಷಾ ಕೊಡ್ತಾ ಇಲ್ಲ, ಮೂರ್ನಾಲ್ಕು ವರ್ಷ ಇದ್ರೆ ಮೂರ್ ಸಾವಿರ ಐದ್ ಸಾವಿರ ಕೊಟ್ರೆ ನಮ್ಮ ಎಲ್ಲ ಕೂಲಿ ಕಾರ್ಮಿಕ ಡಬಲ್ ತ್ರಿಬಲ್ ಆಗ್ಯಾವ. ನೀವ್ ಹೆಂಗ್ ಲೆಕ್ಕ ಹಾಕ್ತೀರಿ? ನಾವು ಬೆಳ್ಯಾಕ ಇವತ್ತು ಬೀಜ ಹನ್ನೆರಡು ತಿಂಗಳು ಬೆಳೆದದನ್ನ ಕಬ್ಬು ಮಾಡ್ಬೇಕ, ಒಂದ್ ವರ್ಷಕ್ ಮತ್ ಕಾಯ್ಬೇಕ. ನೀವು ಒಂದ ತಾಸಿನಾಗ ಸಕ್ರಿ ಮಾಡ್ತೀರಿ, ಮೊಲಾಸಿಸ್ ಮಾಡ್ತೀರಿ, ಸ್ಪ್ರಿಟ್ ಮಾಡ್ತೀರಿ, ನಿಮ್ಗೆ ಅನುಕೂಲ ಆದಂಗ ಮಾಡ್ತೀರಿ, ನಮ್ಮನ್ನ ಲೂಟಿ ಮಾಡಕ್ ಕಲ್ತೀರಿ. ಇದೆಲ್ಲ ಪದ್ಧತಿಯನ್ನು ಮುಂದೆ ನಡೆಯಂಗಿಲ್ಲ. ನಾವು ನಲವತ್ತು ಲಕ್ಷ ಕಬ್ಬು ಬೆಳೆಗಾರದಾರ. ನಾವೇರೆ ಹೊರಗೆ ಬಂದಪ್ಪ ಅಂದ್ರೆ ಒಂದು ಟನ್ನಿಗೆ ಐದೂವರೆ ಸಾವಿರ ರೇಟ್ ತಗೋತು. ಅದಕ್ಕೆ ಕಬ್ಬು ಬೆಳೆಗಾರ ಕೂಡ ಇವತ್ತು ರಾಜ್ಯದ ಕಬ್ಬು ಬೆಳೆಗಾರ ಎಲ್ಲರೂ ಒಕ್ಕಟ್ಟಾಗೊಂಡ್ರಿ. ಇವತ್ತು ರಾಜ್ಯದ ಮುಖ್ಯಮಂತ್ರಿಗೆ ಒತ್ತಾಯ ಮಾಡು, ಕಾರ್ಖಾನೆ ಮಾಲೀಕರು ಏನ್ ಲೂಟಿ ಮಾಡತ್ತಾರ, ತೂಕದಾಗ ಕೂಡ ಮೋಸ ಮಾಡತ್ತಾರು. ತೂಕದಾಗ ಇವತ್ತು ಡಿಜಿಟಲ್ ಕಾಟ ಅಂತೇಳಿ ಅದೊಂದು ಕಂಪ್ಯೂಟರ್ ಎಕ್ಸ್ಟ್ರಾ ಕುಣ್ಸತ್ತಾರ. ಆ ಕಂಪ್ಯೂಟರ್ದೊಳಗ ಒಂದು ಟನ್ ಹೊಡಿತಕ್ಕಂಥ ಚಟುವಟಿಕೆ ಮಾಡತ್ತಾರ. ಆ ಕಂಪ್ಯೂಟರ್ ಹೋಗ್ತಕ್ಕಂಥ ವೈರ್ ಕೂಡ ಸೀಸ್ ಮಾಡತಕ್ಕಂಥ ಕೆಲಸ ನಾನು ಇವತ್ತು ಬೆಳಿಗ್ಗೆ ಶುಗರ್ ಕಮಿಷನರ್ಗೂ ಮಾತಾಡೈತಿ. ತಕ್ಷಣ ಬಂದು ಬೆಳಗಾವದಾಗ ಏನ್ ನಾಲ್ಕೈದು ಜಿಲ್ಲಾದೈತಿ, ತಕ್ಷಣ ಎಚ್ ಎಂಟ್ ಇದ್ರೆ ಏನ್ ಮೋಸ ಆಗತೈತಿ, ಆ ಮೀಟಿಂಗ್ ಮಾಡ್ತಕ್ಕಂಥ ಶುಗರ್ ಕಮಿಷನರ್ ಕೆಲಸ ಮಾಡ್ಬೇಕು. ಶುಗರ್ ಮಂತ್ರಿ ಕೂಡ ಶಿವಾನಂದ ಪಾಟೀಲ್ ಸಾಹೇಬು ಕೂಡ ಇವತ್ತು ಈ ಶುಗರ್ ಲಾಬಿಗೆ ಮಣಿಬಾರ್ದು. ರೈತರಿಗೆ ಗೌರವ ಕೊಡ್ರಿ. ನಮ್ಮ ರೈತರ ಸಂಬಂಧ ನಿಮ್ನ ಶುಗರ್ ಮಂತ್ರಿ ಮಾಡಿದು, ಆ ಕಾರ್ಖಾನೆಯವ್ರ ಮಾತು ಕೇಳಕ್ ಮಾಡಿದು, ಒಂದು ಮಾತು ಮಾತಾಡಕ್ ಪುಣ್ಯಾತ್ಮಣಿ. ನೀವೊಬ್ಬ ಕಬ್ಬು ಬೆಳೆಗಾರಾಗಿ ಏನ್ ಮಾಡಕತ್ತಿದೆ? ನಾಳಿಂದ ನಾಳೆ ಬಂದ ಬೆಳಗಾವಕ್ಕಲ್ಲಿ ಶುಗರ್ ಕಮಿಷನರ್ ಆಫೀಸ್ ಐತಿ, ಈ ಹಳ್ಳ್ಯಾಳದು ಆತು, ಇಡೀ ಮೂರ್ನಾಲ್ಕು ಜಿಲ್ಲಾದ ಒಂದು ಸಭೆ ಮಾಡ್ತಕ್ಕಂಥದ್ದು ಮಾಡ. ಇವತ್ ನಮ್ಮನ್ನೆಲ್ಲ ಏನಂತ ತಿಳ್ಕೊಂಡ್ರಿ ನೀವು? ನಮ್ ಬಾಳೆ ಬದುಕ ಬಿಟ್ಟು ಹೋರಾಟಗಾರರ ಇವತ್ ಭಿಕ್ಷುಕರಂಗ ಇಪ್ಪತ್ತು ರೂಪಾಯಿ ಕೊಡ್ತು, ಐವತ್ತು ರೂಪಾಯಿ ಕೊಡ್ತು ಅಂತಂದ್ರ ಇವ್ರಿಗೆ ನಾಚಿಕೆ ಬರ್ಬೇಕ. ಯಾಕೆ ದೊಡ್ಡ ಮನಸ್ಸು ಮಾಡಬಾರ್ದು? ರೈತರಿಗೆ ಕೇಳತ್ತಪ್ಪ, ಈ ಸಲ ಒಂದ್ ಎರಡ್ನೂರು ಮುನ್ನೂರು ಹೆಚ್ಚು ಕೊಡ್ನು ಅಂತೇಳಿ ತಕ್ಷಣ ಇದನ್ನ ಸುಧಾರಣೆ ಮಾಡ್ಕೋಬೇಕಿಲ್ಲ ಅಂತಂದ್ರ ನಾವು ನಿಮ್ಮನ್ನ ರಿಪೇರಿ ಮಾಡ್ತಕ್ಕಂಥ ಕೆಲಸ ಮಾಡ್ತೋ ಅಂತ ಎಚ್ಚರಿಕೆ ಕೊಡ್ತಾ ಇದೀವಿ.